ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ವೋಟಿಂಗ್ ಲೈನ್ ಕ್ಲೋಸ್ ಆಗಿದೆ. 11 ಗಂಟೆಗೆ ಮುಂಚೆ ಯಾರ್ಯಾರು ವೋಟ್ ಮಾಡಿದ್ದೀರಾ ಅವರೆಲ್ಲ ದಯವಿಟ್ಟು ಯಾರು ವೋಟ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಿಮ್ಮ ನೆಚ್ಚಿನ ಆಟಗಾರ ಯಾರು, ಯಾರು ವೋಟ್ ಮಾಡಿದ್ದೀರಾ, ಎಷ್ಟು ವೋಟ್ ಮಾಡಿದ್ದೀರಾ, ಇಬ್ರು ಮಾಡಿದರೆ ಎಷ್ಟೆಷ್ಟು ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಯಾರು ಗೆಲ್ಲಬೇಕು ಅಂತಲೂ ಕಮೆಂಟ್ ಮಾಡಿ, ಯಾರು ಫಸ್ಟ್ ಹೋಗಬೇಕು ಅಂತಲೂ ಕಮೆಂಟ್ ಮಾಡಿ. ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲಿ ಹೇಳಿದ್ದೀನಿ ಇಂಥವ್ರು ಹೋಗಬೇಕು, ಯಾಕೆ ಹೋಗಬೇಕು, ಅದು ಕಾರಣ ಎಲ್ಲನೂ ಹೇಳಿದ್ದೀನಿ. ಇನ್ನೊಂದ್ಸರಿ ನಿಮಗೆ ಬ್ರೀಫಾಗಿ ಹೇಳಬೇಕು ಅಂತಂದರೆ 6 ಮತ್ತು 5 ಅಲ್ಲಿ ಎಲಿಮಿನೇಷನ್ ಯಾರಾಗಬೇಕು, ಯಾಕೆ ಆಗಬೇಕು ಅನ್ನೋದು ಹೇಳಿದ್ದೀನಿ. ನನ್ನ ಒಂದು ಒಪಿನಿಯನು, ಅದೇ ಒಪಿನಿಯನ್ನು ಫೈನಲ್ ಆಗಬೇಕು ಅಂತೇನಿಲ್ಲ. ಯಾಕೆ ಅಂತಂದರೆ ಎಲ್ಲ ಬಾಯ್ ಬಡ್ಕೋತವ್ರೆ, ಅವ್ರು ಗೆದ್ಬಿಟ್ಟಿದ್ದಾರೆ, ಇವ್ರು ಎಲಿಮಿನೇಷನ್ ಆಗಿಬಿಟ್ಟಿದ್ದಾರೆ ಅಂತ, ಅದೆಲ್ಲ ಸುಳ್ಳು. ಆ್ಯಕ್ಚುಲಿ ಇವತ್ತು ರಾತ್ರಿ ಇಲ್ಲ ನಾಳೆ ಬೆಳಗ್ಗೆ ಏನು ನಡೆಯುತ್ತೆ ಅದು ಫೈನಲ್ ರಿಸಲ್ಟ್, ವಿನ್ನರ್ ಅನೌನ್ಸ್ ಆಗೋದು ಮೋಸ್ಟ್ಲಿ ಇವತ್ತು ಶನಿವಾರ ರಾತ್ರಿ ಇಲ್ಲ ನಾಳೆ ಸೋಮವಾರ 10 ಗಂಟೆಗೆ ಅನೌನ್ಸ್ ಆಗುತ್ತೆ. ಅದನ್ನು ಎಡಿಟ್ ಮಾಡಿ ನಾಳೆ ಭಾನುವಾರ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋದು ಅದನ್ನ ಯಾವುದನ್ನು ನಂಬೇಡಿ. ಎಲ್ಲೋ ಒಬ್ರದ್ದು 10 ಜನರಲ್ಲಿ ಒಬ್ರದ್ದು ಇಬ್ಬರು ಅಸಂಪ್ಷನ್ ನಿಜ ಆಗ್ಬೋದು. ಯಾಕೆಂದ್ರೆ ಅವರು ತಾಳೆ ಮಾಡಿ ಇಂಥವ್ರ ಹೆಸರು ಹೇಳಿದಾಗ ಅವ್ರು ವಿನ್ ಆಗ್ಬೋದು, ಅವ್ರು ಮಾತ್ರ ಸತ್ಯ ಅನಿಸ್ಬೋದು ಮುಂದಿನ ವೀಡಿಯೋಗಳಲ್ಲಿ. ಬಟ್ ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಂಗೆ ನಾವು ಅನ್ಕೊಂಡಂಗೆ ನಡೆಯಲ್ಲ. ಸುದೀಪ್ ಅವ್ರು ಯಾರು ಕೈ ಎತ್ತುತ್ತಾರೆ ಅನ್ನೋದು ನಮ್ಗೆ ಗೊತ್ತಾಗೋದು ಮೋಸ್ಟ್ಲಿ ನಾಳೆ ಮಧ್ಯಾಹ್ನ ಇಲ್ಲ ನಾಳೆ ಸಾಯಂಕಾಲ 5 ಗಂಟೆ ಆ ಟೈಮ್ಗೆ ಏನಾದರೂ ವಿಚಾರ ಆಚೆ ಕಡೆ ಕೊಟ್ಟೋದು ಅಷ್ಟೇ. ಈ ವಿಡಿಯೋ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರಿಗೂ ಇಲ್ಲಿಂದ ನಾವು ಸಾಷ್ಟಾಂಗ ನಮಸ್ಕಾರ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪ್ರೋತ್ಸಾಹ ನಂಗೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ಅಷ್ಟು ನಿಮ್ಮದು ಪ್ರೋತ್ಸಾಹ ಸಿಗ್ತಾ ಇದೆ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ಬಿಗ್ ಬಾಸ್ ಕಂಟೆಂಟ್ ಬಿಡಿ, ಅದು ಮುಗಿದ ತಕ್ಷಣ ಬೇರೆ ಕಂಟೆಂಟ್ಗಳು ಸಿಗ್ತಾ ಅದನ್ನೆಲ್ಲ ನಿಮಗೆ ಎಷ್ಟು ಬೇಕಷ್ಟು ಕೊಡೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ವೋಟಿಂಗ್ ರಿಸಲ್ಟ್ ಎಲ್ಲ ಹೇಳ್ತಾರೆ ಇಷ್ಟು ಲಕ್ಷದಿಂದ ಗೆದ್ಬಿಟ್ರು ಗುರು, 5 ಕೋಟಿ. ನಾನು ಅಬ್ಬಬ್ಬ ನೋಡ್ತಾ ಇದ್ದೆ ಗುರು, ನನಗೆ ತಲೆನೇ ಕೆಟ್ಟೋಗ್ಬಿಡ್ತು. ಹೌದಾ, ಇವ್ರಿಗೆ ಹೆಂಗೆ ಗೊತ್ತಾಯ್ತು ಗುರು? ಇದು ಅಟ್ಲೀಸ್ಟ್ ಇದೆಲ್ಲ ಬಿಗ್ ಬಾಸ್ ಅವ್ರಿಗೆ ಗೊತ್ತಾ ವೋಟಿಂಗ್ ಇಷ್ಟು ಕೋಟಿಗಟ್ಟಲೆ ವೋಟಿಂಗ್ ಬಂದಿರೋದು? 99 ಓಟು ಹೌದು, 99 ಓಟ್ನ ಒಂದು ಸಾವಿರಾರು ಜನ ಮಾಡಿದ್ರೆ ಕೋಟ್ಯಾಂತರ ವೋಟಿಂಗ್ ಆಗುತ್ತೆ. ಬಟ್ ಇಷ್ಟೇ ಬರುತ್ತೆ ಅಂತ ಯಾವುದೇ ಕಾರಣಕ್ಕೂ ನಾನಂತೂ ನಂಬೋದೇ ಇಲ್ಲ. ಅದಂತೂ 100% ಫೇಕ್ ನ್ಯೂಸ್ ಅದು. ಆಮೇಲೆ ಎಲ್ಲಿ ಆದ್ರೂ ಇಷ್ಟು ವರ್ಷ ಸೀಸನಲ್ಲಿ ನಾನು ನೋಡ್ಕೊಂಬಂದಿರೋ 11 ಸೀಸನ್ ನೋಡಿದ್ದೀನಿ. 11 ಸೀಸನಲ್ಲೂ ವೋಟಿಂಗ್ನ ಫೈನಲ್ ಮಾಡ್ತೇನೆ ಅನ್ನೋದು ನನ್ನ ಪ್ರಕಾರ ಸುಳ್ಳು. ಟ್ರೆಂಡ್ನ ಫೈನಲ್ ಮಾಡ್ತಾರೆ. ಟ್ರೆಂಡ್ ಯಾವ ಮುಖ ನೀವು ಹೋದ್ ಸರಿ ನೀವು ಟ್ರೆಂಡಿಂಗ್ ನೋಡ್ಬೋದು. ಆಮೇಲೆ ಸೀಸನ್ 4 ಯಾವಾಗ ಪ್ರಥಮ್ ಇದ್ರು ಆ ಸೀಸನಲ್ಲೂ ನೋಡ್ಬೋದು ನೀವು. ಯಾಕೆ ವಿಚಾರ ಹೇಳ್ತಾ ಇದೀನಿ ಅಂತಂದರೆ ಎಲ್ಲ ಒಂದೊಂಥರ ಹೇಳ್ತಾವ್ರೆ ಇವರ ಫೈನಲ್ ಅವರೇ ಫೈನಲ್ ಅಂತ, ಅವೆಲ್ಲ ಸುಳ್ಳು. ಸುದೀಪ್ ಅವ್ರು ಯಾರು ಇಬ್ರು ಕರ್ಕೊಂಡು ಹೋಗ್ತಾರೆ ಅನ್ನೋದನ್ನ ಅಲ್ಲಿರೋ ಟೀಮು ಗೊತ್ತಿರಲ್ಲ. ಆಚೆ ಕಡೆ ಎಲಿಮಿನೇಷನ್ ಆಗೋದು ಈ ಗೊತ್ತಾಗಿರ್ಬೋದು ಒಬ್ರಿಗೆ ಆಚೆ ಕಡೆ ಕೊಟ್ಟಾಗಿದ್ರೆ ಅಷ್ಟೇ. ಅದು ಬಿಟ್ಟರೆ ಟಾಪ್ 2 ಯಾರು ಇಬ್ಬರು ಬರ್ತಾರೆ ಅನ್ನೋದು ಯಾವುದೇ ಕಾರಣಕ್ಕೂ ಯಾರಿಗೂ ಗೊತ್ತಿರೋದೆಲ್ಲ ಸುಳ್ಳು. ಪ್ರಥಮ್ ಅವ್ರ ಸೀಸನಲ್ಲಿ ನೋಡ್ಬೋದು. ಆ ಸೀಸನಲ್ಲಿ ಪ್ರಥಮ್ ಅವರು ಹೈಲೈಟ್ ಆಗಿದ್ದಕ್ಕೆ ಆ ಸೀಸನಲ್ಲಿ ಅವರು ಫೈನಲ್ ತನಕ ಬಂದಿದ್ದು. ಇಲ್ಲ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ವೋಟಿಂಗ್ ಮುಖಾಂತರ ತಗೋತಾನೆ ಇರಲಿಲ್ಲ. ವೋಟಿಂಗ್ ಅವ್ರಿಗೆ ಜಾಸ್ತಿ ಬಂತು, ಅದನ್ನು ಇದು ಮಾಡೋಕೆ ಯಾಕೆಂದ್ರೆ ಎಲ್ಲ ಮೆಸೇಜ್ ಅಲ್ವಾ, ಆರಾಮಾಗಿ ಗೊತ್ತಾಗ್ಬಿಡ್ತಿತ್ತು. ಹಂಗಾಗಿ ಅವ್ರನ್ನ ಫೈನಲ್ ಕರ್ಕೊಂಡು ಗೆಲ್ಸಿದ್ರು. ಹೋದ ಸೀಸನ್ ಅಷ್ಟೇ ಈ ಪ್ರತಾಪು ಮತ್ತು ಸಂಗೀತ ಇವರೆಲ್ಲ ಆ ಒಂದು ಟ್ರೆಂಡ್ ಆ ಮಟ್ಟಕ್ಕಿತ್ತು. ಅದೇ ಟ್ರೆಂಡ್ ಈ ಸರಿ ಕಂಟಿನ್ಯೂ ಆಗಿರೋದ್ರಿಂದ ಇವ್ರು ಏನು ಮಾಡ್ತಾರೆ, ಒಂದು ಹಂತಕ್ಕೆ ಗಂಟೆ ಕರ್ಕೊಂಬಂದು ಬಿಟ್ಬಿಡ್ತಾರೆ. ವೋಟಿಂಗ್ ನನ್ನ ಪ್ರಕಾರ ಅದು ಸುಳ್ಳು, ನೀವು ಯಾರು ನಂಬೇಡಿ. ವೋಟಿಂಗ್ ಪ್ರಕಾರ ಗೆಲ್ಸಲ್ಲ. ಅವ್ರ ಅಕಸ್ಮಾತ್ ಏನಾದರೂ ಮಾನವೀಯತೆ ಇದ್ದರೆ ಆಟಗಾರರನ್ನ ಆಟ ಆಡ್ಕೊಬಂದಿರೋ ಮುಖಾಂತರ ಗೆಲ್ಲಿಸ್ತಾರಷ್ಟೇ. ಇಲ್ಲ ಅಂದರೆ ಅವ್ರಿಗೆ ಬೇಕಾದವ್ರನ್ನ ಗೆಲ್ಸ್ಕೊತಾರೆ. ಆಡ್ಲಿ ಬಿಡಲಿ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಈ ಕೊನೆ ಮೂಮೆಂಟ್ ಬಂದಮೇಲೆ ಅದು ಮ್ಯಾಟ್ರ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇನ್ನು ಯಾರು 6 5 ಹೋಗ್ಬೇಕು ಅಂತ ನೆನ್ನೆ ಒಂದು ವಿಡಿಯೋ ಮಾಡಿದ್ದೆ, ದಯವಿಟ್ಟು ವಿಡಿಯೋ ಹೋಗಿ ನೋಡಿ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ. 6ಅಲ್ಲಿ ನನ್ನ ಪ್ರಕಾರ ಭವ್ಯವ್ರು ಬರಬೇಕು, ಅದಕ್ಕೂ ಕಾರಣ ಹೇಳಿದ್ದೀನಿ. 5ಅಲ್ಲಿ ರಜತ್ ಬರಬೇಕು, ಅದಕ್ಕೂ ಕಾರಣ ಹೇಳಿದ್ದೀನಿ. ಟಾಪ್ 2 ಯಾರು ಬರಬೇಕು ಅಂತಂದರೆ ಒಂದು 4 ಜನದ್ದು ತಲೆಯಲ್ಲಿತ್ತು, ಬಟ್ ಅದರಲ್ಲಿ ಆಟ ಯಾರು ಆಡ್ಕೊ ಬಂದಿದ್ದಾರೆ, ಡಬಲ್ ಗೇಮ್ ಯಾರು ಮಾಡಿಲ್ಲ. ವ್ಯಕ್ತಿತ್ವ ಒಬ್ಬರು ಜೊತೆಲಿ ಇದ್ರು ಆ ವ್ಯಕ್ತಿತ್ವ ಬಿಟ್ಕೊಡ್ದೇನೆ ಕೊನೆ ತನಕ ಆಡ್ಕೊ ಬಂದವರು ಯಾರು ಅಂತ ಬಂದಾಗ ನನ್ನ ಮೈಂಡಲ್ಲಿ ಬಂದಿದ್ದು ಇಬ್ಬರೇ ಹೆಸರೇ, ಒಂದು ಹನುಮಂತು, ಅದು ಬಿಟ್ಟರೆ ಮಂಜು. ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಅವ್ರದ್ದು ರೀತಿನೇ ಬೇರೆ. ಆಚೆ ಕಡೆ ಹೋಗಿ ಬಂದಮೇಲೆ ಅವರು ಒಬ್ರು ಆಟ ಚೇಂಜ್ ಮಾಡ್ಕೋತಾರೆ ಮೋಕ್ಷಿತ. ಇನ್ನು ತ್ರಿವಿಕ್ರಮ್ ಅವರು ಒಂದು ಹಂತದ ತನಕ ಬಂದರು, ಬಟ್ ಯಾವ ರಜತ್ ಬಂದರು, ಅವರಿಬ್ಬರು ಘಟಗಳು ಆಪೋಸಿಟ್ ನಿಂತಿದ್ರೆ ನೋಡೋಕೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಎಲ್ಲ ಸೇರ್ಕೊಂಡು ಮಂಜು ಅವ್ರನ್ನ ಟಾರ್ಗೆಟ್ ಮಾಡಿದ್ದು ಎಲ್ಲೋ ಒಂದು ಕಡೆ ಅವ್ರಿಗೆ ಮಿಸ್ಫೈರ್ ಆಗಿದ್ದಂತೂ ನಿಜ. ನೋಡೋರಿಗೆ, ಅವ್ರ ಅಭಿಮಾನಿಗಳಿಗೆ ಅವ್ರಿಗೆ ತುಂಬ ಅನ್ಸ್ಬೋದು, ನಾವ್ಯಾರ ಅಭಿಮಾನಿಗಳು ಅಲ್ಲ. ಸೊ ನಾವು ಹೇಳ್ಬೋದು ಅಷ್ಟೇ ಇಂಥವ್ರು ಅಂಥವ್ರು ಅಂತ ಅಂದ್ಬಿಟ್ಟು. ಸೊ ಹಿಂಗಾಗಿ ಟಾಪ್ 2ಲಿ ಇವ್ರು ಬರ್ಬೋದು ಅಂತ. ವೋಟಿಂಗು ಕೋಟಿಗಟ್ಟಲೆ ಬರ್ತೈತೆ, ಕೋಟಿಗಟ್ಟಲೆ ಬರ್ತೈತೆ, ಅದೆಲ್ಲ ಸುಳ್ಳುಗಳು, ಯಾವುದೂ ಇಲ್ಲ. ನೀವು ವೋಟಿಂಗ್ ಪ್ರಕಾರ ತಗೊಳ್ಳೋದೇ ಇಲ್ಲ. ಹಂಗೆ ನೋಡಿದ್ರೆ ನೀವು ಉತ್ತರ ಕರ್ನಾಟಕದಲ್ಲಿ ಎಲ್ಲ ಈ ಕಡೆ ಆದರೆ 2-3 ಜನಕ್ಕೆ ಅಭಿಮಾನಿಗಳು ಇರ್ಬೋದು, ಆ ಥರ ಆಗ್ಬೋದು. ಬಟ್ ಉತ್ತರ ಕರ್ನಾಟಕದಲ್ಲಿ ಅವ್ರದ್ದು ಹೆಂಗೆ ಅಂತಂದರೆ, ಒಬ್ಬ ವ್ಯಕ್ತಿನ ಉತ್ತರ ಕರ್ನಾಟಕದಲ್ಲಿ ಇಷ್ಟಪಟ್ಬಿಟ್ರೆ ಅವರೇ ಫೈನಲ್ ಅಂತಂದರೆ, ಉತ್ತರ ಕರ್ನಾಟಕದ ಒಬ್ಬ ಆ ಸೈಡಿನ ಒಂದು ಜವಾರಿ ಹುಡುಗ ಅಲ್ಲಿನ ವ್ಯಕ್ತಿ ಫೈನಲ್ ಬಂದವನೇ ಅಂತಂದರೆ ಅವ್ರು ಬೇರೆಯವ್ರು ವೋಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಹಂಗೆ ನೋಡಿದ್ರೆ ಆ ಸೈಡವ್ರು ವೋಟ್ ಹಾಕಿದ್ರೆ ಹನುಮಂತ ಯಾವುದೇ ಕಾರಣಕ್ಕೂ ಸೋಲೋ ಪ್ರಶ್ನೆ ಇಲ್ಲ, ಹನುಮಂತನೇ ವಿನ್ನು. ಆ್ಯಕ್ಚುಲಿ ಹನುಮಂತನೇ ವಿನ್ನು ನಾನು ಹೇಳಬೇಕು ಅಂತಂದರೆ. ಅದು ಬಿಟ್ಟರೆ ಮಂಜು ಅವ್ರ ವಿಚಾರ ಗೊತ್ತೀನಿ, ಮಂಜು ಅವ್ರಿಗೆ ಮಾಲೂರು ಪೂರ್ತಿ ಸಪೋರ್ಟ್ ಮಾಡ್ತೈತಪ್ಪ, ಮಾಲೂರು ಪೂರ್ತಿ ಸಪೋರ್ಟ್ ಮಾಡ್ತೈತೆ. ಅದು ನೋಡಿದ್ರೆ ಇವ್ರಿಗೂ ಚೆನ್ನಾಗಿತ್ತು, ಚೈತ್ರ ಕುಂದಾಪುರವ್ರಿಗೂ ಚೆನ್ನಾಗಿತ್ತು, ಧನರಾಜಾಚಾರ್ಯವ್ರಿಗೂ ಚೆನ್ನಾಗಿತ್ತು. ಓಟಿಂಗ್ ಪ್ರಕಾರ ತಗೊಳಗಿರೋರು ಸೇವ್ ಆಗಬೇಕಿತ್ತು. ಇಲ್ಲೆಲ್ಲ ಫುಲ್ ಡಬಲ್ ಗೇಮು. ಅವ್ರಿಗೆ ಯಾರು ಬೇಕು ಅವ್ರು ಗೆಲ್ಸ್ಕೊತಾರೆ, ಯಾರು ಬೇಕು ಅವ್ರು ರಾಜ್ಕಾಗ್ತಾರೆ. ಯಾರನ್ನೂ ನಂಬೇಡಿ, ಯಾವ ಯೂಟ್ಯೂಬ್ ಚಾನಲ್ಲು ನಂಬೇಡಿ, ಯಾವ ಸೋಷಿಯಲ್ ಮೀಡಿಯಾ ನಂಬೇಡಿ. ಸುಮ್ಮನೆ ನಿಮ್ಗೆ ಇಷ್ಟವಾದವ್ರದ್ದು ಹೆಸರು ಬಂದಾಗ ನಿಮ್ಗೆ ಖುಷಿ ಆಗಬೇಕಷ್ಟೇ, ಅದು ಬಿಟ್ಟರೆ ಏನೂ ನಡೆಯಲ್ಲ. ನಾಳೆ ತನಕ ವೆಯ್ಟ್ ಮಾಡಿ, ಎಲಿಮಿನೇಷನ್ ಆದಮೇಲೆ ಗೊತ್ತಾಗ್ಬಿಡ್ತದೆ. ಇಂತು ಒಂದು ಸ್ಟಾರ್ಟಿಂಗ್ 3 ಎಲಿಮಿನೇಷನ್ ಆಗಿಬಿಟ್ರೆ ಇನ್ನು 3 ಜನದಲ್ಲಿ ಯಾರು ಗೆಲ್ತಾರೆ ಅಂತ 100% ಗೊತ್ತಾಗ್ಬಿಡುತ್ತೆ. ಅಲ್ಲಿ ತನಕ ಹೇಳೋಕ್ಕೆ ಆಗಲ್ಲ. ಬೇಕಾದ್ರೆ ಭವ್ಯನೇ ಫಸ್ಟ್ ಬಂದು ಗೆದ್ರು ಗೆಲ್ಬೋದು, ಇಲ್ಲಾಂದ್ರೆ ರಜತೆ ರಜತ್ ಡೌಟ್ ಬಿಡಿ, ಭವ್ಯ ಗೆದ್ರು ಗೆಲ್ಬೋದು. ಹಂಗೆ ನೋಡಿದ್ರೆ ಓಟಿಂಗ್ ಪ್ರಕಾರ ಮಾಡೋದಿಲ್ಲ ಅಂತಂದರೆ ಭವ್ಯನ ಗೆಲ್ಲಿಸ್ತಾರೆ, ಮೋಕ್ಷಿತನ ಗೆಲ್ಲಿಸ್ತಾರೆ, ಯಾರಿಗೆ ಗೊತ್ತು ಅಲ್ವಾ? ಸೊ ಹಂಗಾಗಿ ಇನ್ನೇನಿಲ್ಲ ಅಷ್ಟೇ. ಅದನ್ನು ವಿಚಾರ ತಲುಪಿಸೋದಕ್ಕಷ್ಟೇ ವೀಡಿಯೋ ಮಾಡಿದ್ದು ನಾನು. ನನ್ನ ಕೆಲಸ, ನನ್ನ ಉದ್ದೇಶ ಮಾಡ್ಕೊಂಡು ಬಂದಿರೋದು ಅದೇ ಉದ್ದೇಶಕ್ಕೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಎಷ್ಟು ಮಾಡ್ತೀರಾ ಅಷ್ಟೇ ನನಗೆ ಪ್ರೋತ್ಸಾಹ ಸಿಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದಷ್ಟು ನನಗೆ ಮಾತಾಡೋಕ್ಕೆ ಇನ್ನೂ ಉತ್ಸಾಹ ಜಾಸ್ತಿ ಇರ್ತದೆ. ಹಳೆ ವೀಡಿಯೋಸ್ ನೋಡ್ಬೋದು, ತುಂಬ ಡಲ್ಲಾಗಿ ಮಾತಾಡ್ತಿದೆ. ಇವಾಗ ನಿಮ್ಗೆ ಪ್ರೋತ್ಸಾಹ ಸಿಕ್ಕಿದ್ರೆ ತುಂಬ ಫಾಸ್ಟಾಗಿ, ತುಂಬ ಒಂದು ಓಪಲ್ಲಿ ಕಾನ್ಫಿಡೆನ್ಸಲ್ಲಿ ಮಾತಾಡ್ತಾ ಇದ್ದೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಮಾಡ್ತಾನೆ ಇರ್ತೀನಿ, ವಿಡಿಯೋ ಬಿಡ್ತಾನೆ ಇರ್ತೀನಿ. ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.